ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ದೀಪಾವಳಿ ಹಬ್ಬ ಅಂದರೆ ಸೋಮವಾರ ದಿವಸ ಊರಿಗೆ ಹೊರಟಿದ್ದೀವಿ. ನಮಗೆ ದೀಪಾವಳಿ ಹಬ್ಬ ಇಲ್ವಲ್ಲ, ಅಂದರೆ ನೋಮೋದು ಕಜ್ಜಾಯ ಅದೆಲ್ಲ ನಮಗಿಲ್ಲ. ಹಾಗಾಗಿ ನಾವು ಹೋಗ್ತಾ ಇರೋದು ಅತ್ತಿಗೆರೂರಿಗೆ, ಹೊಸಕೋಟೆಗೆ. ಅಂದರೆ ಈ ಸಾರಿ ಮಕ್ಕಳು ಅಣ್ಣ ಯಾರೂ ಬರ್ತಾಯಿಲ್ಲ, ನಾನು ಅತ್ತಿಗೆ ಮತ್ತು ಫಸ್ಟ್ ಟೈಮ್ ಪುಟ್ಟಕ್ಕ ಬರ್ತಾ ಇರೋದು ನಮ್ಮ ಜೊತೆ ಅತ್ತಿಗೆ ಅವ್ರ ಮನೆಗೆ. ಇದೇ ಫಸ್ಟ್ ಟೈಮ್ ದೀಪಾವಳಿ ಹಬ್ಬಕ್ಕೆ ಬರ್ತಾ ಇರೋದು. ಹಾಗಾಗಿ ನಾವು ಮೂವರು ದೀಪಾವಳಿ ಹಬ್ಬಕ್ಕೆ ಸೋಮವಾರ ಮಧ್ಯಾಹ್ನ ಒಂದು ಎರಡು ಗಂಟೆಗೆ ಮನೆ ಬಿಟ್ವಿ. ನಾವು ಟಿನ್ ಫ್ಯಾಕ್ಟ್ರಿಗೆ ಹೋಗಿ ಅಲ್ಲಿಂದ ಬಸ್ಗೆ ಹೋಗೋ ಅಷ್ಟರಲ್ಲೇ ಮಳೆನೂ ಜೊತೆಯಲ್ಲೇ ಬಂತು. ನಾವು ಹೋಗೋಷ್ಟರಲ್ಲಿ ಯಾಕೋ ಮಳೆನೂ ಸ್ಟಾರ್ಟ್ ಆಗೋಯ್ತು. ಅಂದರೆ ನಾವು ಬಸ್ಸಲ್ಲಿ ಕೂತ್ಕೊಂಡ್ಮೇಲೆ ಮಳೆ ಸ್ಟಾರ್ಟ್ ಆಯಿತು. ಈ ಸಾರಿ ಏನು ಅಂತಲೇ ಗೊತ್ತಿಲ್ಲ, ನಾವು ಹೊಸಕೋಟೆಗೆ ಯಾವಾಗ ಹೋದ್ರೂ ಮೆಟ್ರೋದಲ್ಲೂ ಸೀಟ್ ಸಿಗ್ತಾ ಇರಲಿಲ್ಲ, ಮತ್ತು ಬಸ್ಸಲ್ಲೂ ಸೀಟ್ ಸಿಗ್ತಾ ಇರಲಿಲ್ಲ. ಈ ಸಾರಿ ಮೆಟ್ರೋನಲ್ಲೂ ಸೀಟ್ ಸಿಕ್ತು, ಬಸ್ಸಲ್ಲೂ ಸೀಟ್ ಸಿಕ್ತು. ಕೆ ಆರ್ ಪುರಂ ಹತ್ರ ಹೋಗ್ತಾ ಇದ್ದಂಗೆ ಮಳೆನೂ ಜೋರಾಯಿತು. ಹೇಗಿದ್ದರೂ ಮಳೆ ಬರ್ತಿದೆ, ನೋಡೋಣ ಹೊಸಕೋಟೆಯಲ್ಲೇ ಬಸ್ ಇಳ್ಕೊಳ್ಳೋಣ, ಅಲ್ಲಿಂದ ಅತ್ತಿಗೆರೂರಿಗೆ ಬೇರೆ ಬಸ್ಗೆ ಹೋಗ್ಬೇಕಂದ್ರೆ ಮಾಲೂರಿಗೆ ಹೋಗಬೇಕು. ಸಾಮಾನ್ಯವಾಗಿ ಮಾಲೂರು ಬಸ್ಸು ನಮ್ಗೆ ಸಿಗೋದೇ ಇಲ್ಲ, ಹೊಸಕೋಟೆಗೆ ಹೋಗಿ ಅಲ್ಲಿಂದನೇ ಹೋಗಬೇಕು. ನಾವಲ್ಲಿ ಹೋದ್ವಿ, ನಮ್ಮ ಮನೆಗೆ ಫೋನ್ ಮಾಡಿ ಬನ್ನಿ ಕರ್ಕೊಂಡೋಗಿ ಅಂತ ಹೇಳೋ ಬದಲು ಆಟೋದಲ್ಲೇ ಹೋಗೋಣ ಅಂತಂದ್ಬಿಟ್ಟು ಆಟೋಲಿ ಹೋಗ್ತಾ ಇದ್ವಿ. ಏನಿಲ್ಲ ಬಂದ್ರಂತೂ ನಾವು ಲಾಸ್ಟ್ ಟೈಮ್ ಬಂದಿದ್ದಾಗ ಪುಟ್ಟ ಪುಟ್ಟದಾಗಿತ್ತು ರಾಗಿ ತೆನೆದು, ಇವಾಗ ಸ್ವಲ್ಪ ದೊಡ್ಡದಾಗಿದೆ. ಇಲ್ಲಿಗೆ ಬಂದರೆ ಏನೋ ಒಂಥರ ಖುಷಿ, ಹೂವಿನ ಗಿಡ ಎಲ್ಲ ಪ್ರತಿಯೊಂದು ತರಕಾರಿನೂ ಇಲ್ಲಿ ಬೆಳೀತಾರಲ್ಲ, ಹಾಗಾಗಿ ಎಲ್ಲ ಹಾಗೆ ನೋಡಿಕೊಂಡು ಹಾಗೆ ನಾನು ಒಂದು ವಿಡಿಯೋ ಮಾಡ್ಕೊಂಡು ಮಾತಾಡ್ಕೊಂಡು ಪುಟ್ಟಕ್ಕಂಗೆ ಇದೆಲ್ಲ ಫಸ್ಟ್ ಟೈಮ್, ಅದಕ್ಕೆ ಪುಟ್ಟಕ್ಕಂಗೆಲ್ಲ ಹೇಳ್ಕೊಂಡು ಬರ್ತಾಯಿತ್ತು ನಮ್ಮೂರಲ್ಲಿ ಈ ಥರ ಅಂತ ಎಲ್ಲ. ನಾವು ಹೋಗೋಷ್ಟರಲ್ಲಿ ಮೌನಿ ನಮಗಿಂತ ಫಸ್ಟೇ ಹೋಗಿದ್ಲು. ಅವಳು ನಮ್ಮ welcome ಮಾಡೋದಕ್ಕೆ ಕಾಯ್ತಾ ಇದ್ಲು.
ಯಾರು ತಗೋ ಬ್ಯಾಗು, ನೀನೇ ತಾನೇ ಬ್ಯಾಗ್ ತಗೋ.
ಮೌನಮ್ಮ ಮತ್ತು ಸ್ಫೂರ್ತಿ ಇವರಂತೂ ಫಸ್ಟೇ ಕಾಯ್ತಾ ಇರ್ತಾರೆ. ಪುಟ್ಟಕ್ಕ ಬೇರೆ ಫಸ್ಟ್ ಟೈಮ್ ಬಂದಿತ್ತಲ್ಲ, ಹಾಗಾಗಿ ಪುಟ್ಟಕ್ಕನ ಕೊಡು ಪುಟ್ಟಕ್ಕ ಬ್ಯಾಗು ಅಂತ ಮೌನ ಕೇಳ್ತಾ ಇದ್ಲು.
ಪುಟಕ ಫಸ್ಟು ಬಂದಿರೋದು ಹಬ್ಬಕ್ಕೆ. ತಗೋ.
ಅಂದರೆ ನಾನಿದು ವಾಯ್ಸು ಅಂದರೆ ಅವರು ಸುಮ್ಮನೆ ಹಾಗೆ ಮಾತಾಡ್ತಾ ಇದ್ದಿದ್ದು.
ಏನು
ವನಿತಕ್ಕ ಅಂತೂ ನಾವು ಬಂದರೆ ಏನೋ ಒಂಥರ ಖುಷಿ, ಫುಲ್ಲು ಏನೋ ಒಂಥರ ಖುಷಿನಲ್ಲಿ ಬಂದ್ಬಿಡ್ತು ನಾವು ಬಂದಿದ್ದು ನೋಡಿ.
ಹೌದಾ?
ಎಲ್ಲರೂ ಪಾಪ ಮೇಲ್ಗಡೆ ಹೋಗಿದ್ದವರು ಹೊರಗಡೆ ಹೋಗಿದ್ದವರೆಲ್ಲ ನಾವು ಬಂದಿದ್ದು ಗೊತ್ತಾಗಿ ಬೇಗನೆ ಮನೆಗೆ ಬಂದರು.
ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಂಜಾಯ್ ಮಾಡೋಣ ಬನ್ನಿ.
ನಾವು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕಾಫಿ ಎಲ್ಲ ಕುಡ್ದಿದ್ದೆಲ್ಲ ಆದಮೇಲೆ ನೈಟ್ ಊಟ ಎಲ್ಲ ಮುಗಿಸ್ಕೊಂಡು, ಅಂದರೆ ನಾವು ಹೋಗೋಷ್ಟರಲ್ಲಿ ನೈಟ್ ಆಗೋಗಿತ್ತು, ಒಂದು ಆರೂವರೆ ಅಷ್ಟಾಗೋಗಿತ್ತು ಟೈಮು. ಊಟ ಎಲ್ಲ ಮಾಡಿ, ಅಂದರೆ ನಮ್ಮ ಅತ್ತಿಗೆಯವ್ರ ಕಡೆ ಸ್ವಲ್ಪ ಬೇಗನೆ ಊಟ ಮಾಡಿಬಿಡ್ತಾರೆ, ಏಳು ಗಂಟೆ ಏಳುವರೆ ಅಷ್ಟರಲ್ಲೆಲ್ಲ ಊಟ ಮುಗಿಸ್ತಾರೆ. ನಾವು ಊಟ ಮುಗಿಸಿದೆಲ್ಲ ಆದಮೇಲೆ ಮೌನನೂ ಸಹ ಮೆಹಂದಿ ಹಾಕ್ಕೊಳ್ಳೋದು. ಅಂದರೆ ಇವಾಗ ಇನ್ಸ್ಟಾಗ್ರಾಮ್ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು, ಲೋಟಸ್ದು ಆ ಡಿಸೈನ್ ಮೆಹಂದಿ. ನಂಗೆ ಲಾಸ್ಟ್ ಟೈಮ್ ಹೋಗಿದ್ದಾಗೆ ನಾನು ಹೇಳಿದೆ ನಂಗೆ ಆ ಥರ ಮೆಹಂದಿ ಬೇಕು ಅಂತ ಹೇಳಿ. ಪುಟ್ಟಕ್ಕ ನನಗಿಂತ ಫಸ್ಟೇ ಹೋಗಿ ಹಾಕಿಸ್ಕೊಂಬಿಟ್ಟಿದ್ರು, ನಾವು ಮಾತಾಡ್ಕೊಂಡು ಕೂತಿದ್ವಿ. ಹಾಗಾಗಿ ಪುಟ್ಟಕ್ಕ ಫಸ್ಟೇ ಮೆಹಂದಿ ಹಾಕಿಸ್ಕೊಂಡಿತ್ತು. ಅದು ಒಂದು ಒಂದು ಕೈಗೆ ಲೋಟಸ್ ಹಾಕಿಸ್ಕೊಂಡು ಇನ್ನೊಂದು ಕೈಗೆ ಮಾಮೂಲಿ ಡಿಸೈನ್ದು ಹಾಕಿಸ್ಕೊಂಡಿತ್ತು. ನಾನು ಯಾವಾಗೂ ರೌಂಡ್ ಶೇಪು ಅದು ಅದೇ ಥರ ಹಾಕ್ಕೊಳ್ತಿದ್ನಲ್ಲ, ಅದಕ್ಕೆ ಸಹನ ಬೇಡ ಈ ಸರಿ ಈ ಥರ ಹಾಕ್ತೀನತ್ತೆ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಏನೋ ಪರವಾಗಿಲ್ಲ ಟ್ರೈ ಮಾಡಿದ್ಲು, ಸ್ವಲ್ಪ ಚೆನ್ನಾಗಿಯೇ ಬಂದಿದೆ.
ಮೆಹಂದಿ ನನ್ನ ತಂಗಿ ಸಾನ ಹಾಕಿರೋದು. So she tried for lotus and she just tried and she is getting it. Let see for ಮಮತತ್ತೆ.
Kannada ಮಾತಾಡಮ್ಮ ತಾಯಿ.
ಸೊ ಹಾಯ್ ಗೈಸ್, ಎಲ್ಲರಿಗೂ welcome. ಆಯಿತು, ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತು ನಮ್ಮನೆ ದೀಪಾವಳಿ ಹಬ್ಬ ಆಚರಿಸ್ತಾ ಇದ್ದೀವಿ. ಸೊ ನನ್ನ ತಂಗಿ ಎಲ್ಲರಿಗೂ ಮೆಹಂದಿ ಹಾಕ್ತಿದ್ದಾಳೆ. ಪುಟಕ್ಕ ತೋರಿಸಿ ನಿಮ್ಮದು ಹೇಗೆ ಬಂದಿದೆ ಅಂತೇಳಿ. ಸೊ ನೋಡಿ, ಲೋಟಸ್ ಟ್ರೈ ಮಾಡಿದ್ದಾರೆ, ಈಗ ಟ್ರೆಂಡಿಂಗಲ್ಲಿರೋ mehndi. So she tried and we got onions I guess.
ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ಅತ್ತೆಗೆ ಮೆಹಂದಿ ಅಂದರೆ ತುಂಬ ಇಷ್ಟ. ಹೆಣ್ಮಕ್ಳ ಕೈ ಇದಕ್ಕಿಂತ ಲಕ್ಷಣವಾಗಿರಬೇಕಾ? ಹಸಿರು ಬಳೆ, ಮೆಹಂದಿ ಇವೆಲ್ಲನೂ ಒಂಥರ ನಾಸ್ಟಲ್ಜಿಯಾ ಅಂತ ಅಂತ ಅಲ್ವಾ? ನನ್ನ ತಂಗಿ she is the Picasso of it. So she is trying her best. ಆಮೇಲೆ ಸ್ವಲ್ಪ ನಿಮ್ಮ ಕೈಗಳನ್ನು ತೋರಿಸಿ, ಕೋಮಲವಾದ ಕೈಗಳನ್ನು, ನೇಲ್ ಪಾಲಿಶ್ ಎಲ್ಲನೂ.
ಸಹನ ಲೋಟಸ್ ಹಾಕೋದಕ್ಕೆ ಒಂದು ಎರಡು ಅವರ್ ತೊಗೊಂಡ್ಲು ಅಂತ ಅನಿಸುತ್ತೆ. ಅಂದರೆ ನಾವು ಮೆಹಂದಿ ಹಾಕೊಳ್ಳೋದಕ್ಕಿಂತ ಜಾಸ್ತಿ ಹರಟೆ ಹೊಡ್ಕೊಂಡು ಕೂತಿದ್ವಿ. ಹಾಗಾಗಿ ಆಮೇಲೆ ಪಾಪ ಅವಳಿಗೆ ಆಫೀಸ್ ಬೇರೆ ಇತ್ತು ಮಾರ್ನಿಂಗು, ಇನ್ನು ಬೇಗ ಬೇರೆ ಹೋಗಬೇಕಾಗಿತ್ತು. ಅವಳು ಆರು ಗಂಟೆಗೆಲ್ಲ ಮನೆ ಬಿಡಬೇಕು. ಹಾಗಾಗಿ ಮೌನ ಸ್ಟಾರ್ಟ್ ಮಾಡಿದ್ಲು. ಇನ್ನು ನಮ್ಮ ಮೆಹಂದಿ ಮುಗಿಯೋದಕ್ಕೆ ಇನ್ನೂ ಒಂದು ಅರ್ಧ ಅವರ್ ಒನ್ ಅವರೇ ಆಗುತ್ತೆ. ಹಾಗೂ ಒಂದು ಐದು ನಿಮಿಷಕ್ಕೆ ಆದರೆ ನಾವು ತೊಗೊಳ್ಳೋದು ಒನ್ ಅವರ್ ಮಾತಾಡಿಕೊಂಡೇ ಕೂತಿರ್ತೀರಿ. ನಂದು ಒಂದು ಕೈ ಮೆಹಂದಿ ಹಾಕೋಷ್ಟ್ರಲ್ಲಿ ಇನ್ನೊಂದು ಕೈ ಫುಲ್ಲು ಎಲ್ಲ ಡ್ರೈ ಆಗೋಗಿತ್ತು. ಆಮೇಲೆ ಅದನ್ನೇ ಮಾತಾಡ್ಕೊಂಡಿದ್ವಿ. ಎಲ್ಲರಿಗೂ ನನ್ನ ಬಳೆ ಮೇಲೆ ಕಣ್ಣು. ಈ ಪದ್ದು ಇರಲಾರ್ದೆ ಇವಾಗೆ ಬಳೆ ಹಾಕ್ಕೊಂಬಿಡೋಣ, ಬೆಳಗ್ಗೆಗಾಗಲ್ಲ, ಕೆಲಸ ತುಂಬ ಇರುತ್ತಲ್ಲ ಅಂತ ಹೇಳಿದ್ಲು. ಸರಿ ಅಂತ ಹೇಳಿ ಬಳೆ ಹಾಕ್ಕೊಂಡು ಕೂತಿದ್ವಿ. ನಾನು ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇದೇ ಬಳೆ ಹಾಕಿದ್ದಿದ್ದು, ಆದರೆ ಕಟಿಂಗ್ಸ್ ಬಳೆ ಅದು ಪ್ಲೈನಲ್ಲಿ ಹಾಕಿದ್ದೆ. ಇವಾಗ ಇದು ಕಟಿಂಗ್ಸಲ್ಲಿ ತೊಗೊಂಡಿದ್ದೆ. ಎಲ್ಲರಿಗೂ ಬಳೆ ಮೇಲೆ ಲವ್ವಾಗಿ ಹೋಗಿತ್ತು. ಎಲ್ಲ ನಾಳೆ ಹೋಗ್ಬಿಟ್ಟು ಬಳೆ ತೊಗೊಂಬರೋಣ ಮಾಲೂರ್ಗೆ ಹೋಗಿ ಅಂತಲೇ ಮಾತಾಡ್ಕೊಂಡಿದ್ವಿ. ಅಷ್ಟರಲ್ಲಿ ಮೆಹಂದಿ ಮುಗೀತು. ಹನ್ನೊಂದು ಕಾಲು ಹನ್ನೊಂದುವರೆ ಆಗಿತ್ತು. ಪಾಪ ಸಹನಾನು ಹೋಗಿ ಹೋಗಿ ನಿಮ್ಮ ಮುದ್ದು ಸೊಸೆನ ಕರ್ಕೊಂಡು ಹೋಗಿ ಅಂತ ಹೇಳ್ತಾಯಿದ್ರು. ಅಂದರೆ ಅವಳು ಸಹನ ಯಾವಾಗಲೂ ಮೌನಗಾಗಿ ಹೇಳೋದು, ನಿಮ್ಮ ಮುದ್ದು ಸೊಸೆ ಅವಳು ಅಂತ. ನಾನು ಹೌದು ಅವಳು ಮುದ್ದು ಸೊಸೆ, ನೀನು ಪೆದ್ದು ಸೊಸೆ ಅಂತ ರೇಗಿಸ್ತಾ ಇರ್ತೀನಿ. ಇನ್ನು ಬೆಳಗ್ಗೆ ಎದ್ದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಅಷ್ಟರ ಪದ್ದು ಬೇರೆ ಹೂವು ಎಲ್ಲ ಹಾಕಿ ರೆಡಿ ಮಾಡಿದ್ಲು. ಹೂವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ಅದರಲ್ಲೂ ಸಾಮಂತಿಗೆ ಹೂವು ಅಂತೂ ಈ ಥರ ಪೋಣಿಸಾಕಿದ್ರೆ ಗಿಡದ ಹೂವು ಅಲ್ಲ, ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿತ್ತಲ್ಲ, ಹಾಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಡುಗೆ ಕೆಲಸ ಎಲ್ಲ ಮನೆ ತಕ್ಕದು, ಅಡುಗೆ ಎಲ್ಲ ನಾನು ಮಾಡ್ಕೊಳ್ತೀನಿ ಅಂತ ಹೇಳಿದ್ರು. ಇನ್ನು ದೇವ್ರ ಮನೆ ಕೆಲಸ ಎಲ್ಲ ನಾನು ರೆಡಿ ಮಾಡ್ಕೊಳ್ಳೋಣ, ಮರದಲ್ಲೆಲ್ಲ ಜೋಡಿಸಿ ಇಟ್ಬಿಟ್ರೆ ಆಮೇಲೆ ತೊಗೊಂಡೋಗಿ ನೋಮ್ಕೊಬರೋದಕ್ಕೆ ಸರ್ ಹೋಗುತ್ತೆ ಅಂತೇಳಿ ಹಳೆ ಮರ ಬಿಸಿ ಕಜ್ಜಾಯ ಅದಕ್ಕೆ ಅವ್ರ ಮನೇಲಿ ಒಂದೇ ತಕ್ಕ ಕಜ್ಜಾಯ ಮಾಡ್ತಾಯಿತ್ತು. ಬೇಗ ಬೇಗ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತು. ಇನ್ನೂ ಯಾರೂ ರೆಡಿಯಾಗಿರಲಿಲ್ಲ. ಹಾಗಾಗಿ ನಾನು ಬಾಗಿಲಲ್ಲಿ ರಂಗೋಲಿ ಎಲ್ಲ ಹಾಕೋಣ ಅಂತ ಹೇಳಿ ರಂಗೋಲಿ ಹಾಕ್ತಾಯಿದ್ದೆ. ಇವಳು ಸ್ಫೂರ್ತಿ ಅಂತೂ ನಾ ಯೂಟ್ಯೂಬ್ ಮಾಡೋದಿರಲಿ, ನನಗೆ ನಿಜ ನಮ್ಮನೇಲಿ ಇರಬೇಕಾಗಿತ್ತು ಅಂತ ಅನಿಸುತ್ತೆ. ಯಾವಾಗೂ ಕ್ಯಾ ಎಷ್ಟು ಚೆನ್ನಾಗಿ ವೀಡಿಯೋ ಮಾಡ್ತಾ ಇರ್ತಾಳೋ, ಎಲ್ಲಿ ನಿಂತ್ಕೊಂಡ್ರು ಇರತ್ತೆ ನಾನು ವೀಡಿಯೋ ಮಾಡ್ತೀನಿ. ನನಗೆ ಹೋದರೆ ಫೋನ್ ನನ್ನ ಕೈ ಕೊಡೋದಿಲ್ಲ, ಎಲ್ಲ ವೀಡಿಯೋಗಳು ಅವಳೇ ಮಾಡೋದು, ಅವಳೇ ಎಲ್ಲ ವಿಡಿಯೋ ಎಲ್ಲ ಮಾಡಿಟ್ಟಿರ್ತಾಳೆ. ಅದೇ ನಾನು ವೀಡಿಯೋ ಮಾಡಿದ್ದೀನಿ, ನಮ್ಮ ಆಮೇಲೆ ನೀನು ಎಡಿಟ್ ಮಾಡ್ಕೊ, ಯಾವುದೇ ಬೇಕು ನೋಡಿಕೊಂಡು ಎಡಿಟ್ ಮಾಡ್ಕೊ ಅಂತ ಹೇಳ್ತಾಳೆ. ತುಂಬ ಚೆನ್ನಾಗಿ ವಿಡಿಯೋ ಎಲ್ಲ ರೆಡಿ ಮಾಡಿಟ್ಟಿರ್ತಾಳೆ. ಪಾಪ ನಾನು ಊರಿಗೆ ಹೋದರೆ ಅವಳೇ ವಿಡಿಯೋ ಎಲ್ಲ ಮಾಡ್ಕೊಂಡಿರ್ತಾಳೆ. ಇನ್ನು ಹೊರಗಡೆ ಬಾಗಿಲಿಗೆಲ್ಲ ರಂಗೋಲಿ ಎಲ್ಲ ಹಾಕಿದಾಯಿತು. ಇನ್ನು ಪೂಜೆಗೆಲ್ಲ ಪೂಜಿಸ್ಬಿಡೋಣ, ಎಲ್ಲರೂ ಬೇಗ ಬೇಗ ರೆಡಿ ಆಗ್ರಿ ಅಂತ ಹೇಳಿದ್ವಿ. ಬಬ್ಬು ರೆಡಿಯಾಗಿ ಬರೋಷ್ಟರಲ್ಲಿ ಒಬ್ಬೊಬ್ರದ್ದು ಒಬ್ರದ್ದು ಬಿಡಲ್ಲ ಅವಳು, ಪ್ರತಿಯೊಬ್ರದ್ದು ಎಷ್ಟು ನೀಟಾಗಿ ವಿಡಿಯೋ ಮಾಡ್ಕೊಬಂದಿರ್ತಾಳೋ. ಇದು ಮೂರು ಸಾರಿ ಎಲ್ಲ ಪ್ರತಿಯೊಂದೂ ನಾವು ನೋಮಕ್ಕೆ ಹೋಗ್ಬೇಕಾದ್ರೆ ಮೂರು ಸಾರಿ ಎತ್ತಿ ಇಡಬೇಕಲ್ಲ, ಹಾಗಾಗಿ ಇದೊಂದು ದೊಡ್ಡ ಬಕೆಟ್ ತುಂಬ ಮನೆ ತನಕ ಕಜ್ಜಾಯ ಮಾಡಿದ್ದಿದ್ದು ಬೆಳಗ್ಗೆನೆ. ನಮ್ಮ ಮನೆಯಲ್ಲಿ ಮಕ್ಕಳು ಬೇರೆ ಬಂದಿರ್ಲಿಲ್ವಲ್ಲ, ಇವತ್ತು ಸಂಜೆ ಬಂದುಬಿಡಬೇಕು ಅಂತ ಬೇರೆ ಪ್ರೀತು ಹೇಳಿತ್ತು. ಸರಿ ಬರ್ತೀವಿ ಅಂದ್ಕೊಂಡೆ ಬಂದಿದ್ದು ನಾವನ್ನು. ಬಂದು ಎಲ್ಲ ಬೇಗ ಬೇಗ ರೆಡಿ ಮಾಡ್ಕೊಂಡು ಮತ್ತು ಆಯುಧ ಪೂಜೆಯಲ್ಲಿ ಸ್ಕೂಲ್ ಬಸ್ಗಳಲ್ಲಿ ಪೂಜೆ ಎಲ್ಲ ಮಾಡಿರಲಿಲ್ಲ, ಅದೆಲ್ಲ ಇವತ್ತೇ ಮಾಡಬೇಕು ಅಂತ ಹೇಳಿದ್ದು. ಮನೇಲಿ ಒಂದು ಗಣಪತಿ ಪೂಜೆ ಮಾಡಬೇಕು ಅಂತ ಬೇರೆ ಐನೂರನ್ನ ಬೇರೆ ಹೇಳ್ಬಿಟ್ಟಿದ್ದು. ಬೆಳಗ್ಗೆ ಸ್ವಲ್ಪ ಬೇಗನೆ ಪೂಜೆ ಮಾಡ್ಕೊಂಬರ್ಬೇಕಾಗಿತ್ತಲ್ಲ, ಹನ್ನೊಂದುವರೆ ಅಷ್ಟರಲ್ಲೆಲ್ಲ ಪೂಜೆ ಮಾಡಬೇಕಾಗಿತ್ತು. ಅದು ಬೇರೆ ಅಮಾವಾಸ್ಯೆ ಬೇರೆ ಇತ್ತಲ್ಲ, ಹಾಗಾಗಿ ಪುರೋಹಿತರು ಬಂದು ಅವ್ರು ಬಸ್ ಪೂಜೆ ಎಲ್ಲ ಮಾಡಬೇಕು. ಇನ್ನು ಮನೆಯಲ್ಲಿ ಗಣಪತಿ ಪೂಜೆ ಇತ್ತಲ್ಲ, ನಾವು ಮನೆಯಲ್ಲಿ ದೀಪ ಹಚ್ಬಿಟ್ಟು ನೋಮ್ಕೊ ಬಂದುಬಿಡೋಣ, ಅಷ್ಟರಲ್ಲಿ ಪುರೋಹಿತರು ಬಂದು ಅವ್ರು ಸ್ಟಾರ್ಟ್ ಮಾಡ್ಕೊಳ್ತಾರೆ ಅಂತ ಹೇಳಿ ಮನೆಯಲ್ಲಿ ಬೇಗ ಬೇಗ ಪೂಜೆ ಮಾಡೋಣ ಅಂತೆಲ್ಲ ಮಾಡಿದ್ವಿ. ಮೌನಿಗಿದು ಲಾಸ್ಟ್ ಅನಿಸುತ್ತೆ ದೀಪಾವಳಿ ಹಬ್ಬ ಅಪ್ಪನ ಮನೆಯಲ್ಲಿ, ತವ್ರ ಮನೆಯಲ್ಲಿ. ನೆಕ್ಸ್ಟ್ ದೀಪಾವಳಿಗೆ ಅವ್ಳಿಗೆ ಮದುವೆ ಆಗಿರುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ದೇ ಮೌನ ಕೈಲೇ ದೇ ಎಲ್ಲ ರೆಡಿ ಮಾಡಿದಾದ್ಮೇಲೆ ಅವಳ ಕೈಲೇ ದೀಪ ಹಚ್ಚಿಸಿದ್ವಿ. ಮನೆಯಲ್ಲಿ ಎಲ್ಲ ಪೂಜೆಗೆ ರೆಡಿ ಮಾಡಿ ಮನೆ ಮಕ್ಳುಗಳ ಕೈಲಿ ದೀಪ ಹಚ್ಚಿಸಿದ್ರೆ ಏನೋ ಒಂಥರ ಖುಷಿ ಇರುತ್ತಲ್ಲ, ನಾವು ಮಾಡೋದಕ್ಕಿಂತ ಮಕ್ಳ ಕೈಲಿ ದೀಪ ಹಚ್ಚಿಸಿದ್ರೆ ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳಿ ಅವ್ರಿಗೆ ಪೂಜೆ ಮಾಡೋದಕ್ಕೆಲ್ಲ ಹೇಳಿ. ನಮ್ಮ ಮನೆ ಮಕ್ಕಳು ಬಂದಿದ್ದರು, ತುಂಬ ಚೆನ್ನಾಗಿರೋದು. ಆದರೆ ಅವರು ಯಾರೂ ಬಂದಿಲ್ಲ. ಅಂದರೆ ಒಂದು ವಾರ ಆಗಿತ್ತಷ್ಟೇ ಭಾನು ಮತ್ತು ರಿಷಿ ಅವರಿಬ್ಬರು ಬಂದು. ಇನ್ನು ಹಾಗಾಗಿ ನಾವು ಕರೆಯೋದಕ್ಕಾಗಿಲ್ಲ, ಬರೋ ನಾವು ಹೋಗಿ ಬಂದಿದ್ದೀವಿ ನೀವು ಹೋಗಿ ಅಂತ ಫಸ್ಟ್ ಅವ್ರು ಬಂದಾಗ ಹೇಳ್ಬಿಟ್ಟಿದ್ರಂತೆ, ನಾವು ಬರೋದಿಲ್ಲ ಹಬ್ಬಕ್ಕೆ ಅಂತ ಹೇಳಿ. ಪ್ರೀತುಗಂತೂ ಇನ್ನು ಆಫೀಸ್ ಇದೆ, ನಾನು ಒಂದು ದಿವ್ಸಕ್ಕೆ ಇವತ್ತು ಬಂದು ಮತ್ತೆ ನಾಳೆ ಆಫೀಸ್ಗೆ ಹೋಗಬೇಕು ಆಗಲ್ಲ ಅಂತ ಪ್ರೀತು ಫಸ್ಟೇ ಹೇಳ್ಬಿಟ್ಟಿತ್ತು. ನಾನು ಇನ್ನೊಂದು ಸರಿ ರಜೆ ಇದ್ದಾಗ ಬರ್ತೀನಿ ಅಂತ. ನಮ್ಮ ಅತ್ತಿಗೆ ಅಂತೂ ಮಕ್ಕಳು ಬಂದಿಲ್ಲ ಅಂದರೆ ಅವ್ರಿಗೆ ಸಮಾಧಾನನೇ ಇರಲ್ಲ, ಮನಸ್ಸೆಲ್ಲ ಮಕ್ಕಳ ಹತ್ರನೇ ಇರುತ್ತೆ. ಹಬ್ಬಕ್ಕೆ ಬಂದಿಲ್ಲ ಅಂತಂದರೆ, ತವ್ರ ಮನೆಗೆ ಬಂದಿಲ್ಲ ಅಂತಂದರೆ ಇಲ್ಲೂ ಅಷ್ಟೇ ನೆಮ್ಮದಿಯಾಗಿರಲ್ಲ. ಅಲ್ಲಿಗೆ ಹೋದರೆ ಮಕ್ಕಳು ಬಂದಿಲ್ಲ ಅಂದರೆ ಅಲ್ಲೂ ನೆಮ್ಮದಿ ಇರಲ್ಲ. ಅದಕ್ಕೆ ಅದಕ್ಕೆ ಹತ್ರನೇ ಮಕ್ಕಳು ಇರಬೇಕು. ಅದರಲ್ಲೂ ಪ್ರೀತು ಬೇರೆ ಸ್ವಲ್ಪ ಬೇಜಾರು ಮಾಡ್ಕೊಂಬಿಟ್ಟಿತ್ತು. ಭಾನು ಏನೇನೋ ಹೇಳಿ ಪಾಪ ಆಮೇಲೆ ಸಮಾಧಾನ ಮಾಡಿತ್ತು ಅಂತ ಅನಿಸುತ್ತೆ. ನಾವು ಹೋಗಿದ್ದಿನ full day Preethu phone receive ಮಾಡೇ ಇರಲಿಲ್ಲ. ಏನು ಮಾಡೋದು, ಮಕ್ಕಳು ಹಚ್ಕೊಂಬಿಟ್ಟಿರ್ತಾರಲ್ಲ, ಹಾಗಾಗಿ ಚಿಕ್ಕ ಮಕ್ಳ ಥರನೇ ಇನ್ನೂ. ಆಮೇಲೆ ಪೂಜೆ ಎಲ್ಲ ಬೇಗ ಬೇಗ ಮುಗಿಸ್ಬಿಡೋಣ, ಅಲ್ಲಿ ಹೋಗೋಣ, ಇನ್ನು ಪುರೋಹಿತರು ಬೇರೆ ಬರೋ ಟೈಮ್ ಆಯಿತು ಅಂತ ಶಶಿ ಹೇಳ್ತಾನೆ ಇದ್ದ. ಸರಿ ಅಂತ ಹೇಳಿ ಒಬ್ಬೊಬ್ಬರೇ ಅಂದರೆ ತುಂಬ ಜನ ಇದ್ದರೆ ಸ್ವಲ್ಪ ಲೇಟಾಗಿ ಹೋಗುತ್ತಲ್ಲ, ಹಾಗಾಗಿ ಬೇಗ ಬೇಗನೆ ಪೂಜೆ ಮುಗಿಸೋಣ ಅಂತ ಒಬ್ರದ್ದಾದ್ಮೇಲೆ ಒಬ್ಬರು ಸ್ಟಾರ್ಟ್ ಮಾಡಿಕೊಂಡು ಬೇಗ ಪೂಜೆ ಮುಗಿಸಿದ್ವಿ. ಅಂದರೆ ನಾವು ನೋ ನೋಮ್ಕೊಬರಕ್ಕೆ ಹೋಗ್ಬೇಕಾದ್ರೆ ಫಸ್ಟು ಸುರ್ಸುರು ಬತ್ತಿ ಎಲ್ಲ ಹಚ್ಬಿಟ್ಟು ಹೋಗ್ಬೇಕಲ್ಲ, ಹಾಗಾಗಿ ಎಲ್ಲರೂ ಪಟಾಕಿ ಹಚ್ಚಕ್ಕೆ ಇದು ಮಾಡ್ತಾಯಿದ್ರು. ನಾನಂತೂ ಒಂದು ಪಟಾಕಿನೂ ನಾನು ಹಚ್ಚಲ್ಲ, ನನಗೆ ಮೊದಲಿಂದನೂ ಪಟಾಕಿ ಅಂದ್ರೇ ಭಯ. ಹಾಗಾಗಿ ನಾನು ಪಟಾಕಿ ಎಲ್ಲ ಹಚ್ಚಲ್ಲ. ಅಂದರೆ ಪ್ರತಿ ಸಾರಿ ಈ ಸುರ್ಸುರು ಬತ್ತಿ ಮತ್ತು ಕೃಷ್ಣ ಚಕ್ರ ಅದೆಲ್ಲನೂ ಇದು ಮಾಡ್ತಾಯಿದ್ದೆ. ಆದರೆ ಈ ಸಾರಿ ನಾನು ಪಟಾಕಿ ಹತ್ರನೇ ಹೋಗಿಲ್ಲ, ಯಾಕೋ ಗೊತ್ತಿಲ್ಲ. ಈ ಸತಿ ನಾನು ಒಂದು ಸುರ್ಸುರು ಬತ್ತಿನೂ ಹಚ್ಚಿಲ್ಲ, ಒಂದು ಪಟಾಕಿನೂ ಹೊಡಿಲಿಲ್ಲ, ಏನೂ ಮಾಡಿಲ್ಲ. ಆಮೇಲೆ ಎಲ್ಲರೂ ಸರಿ ಇನ್ನು ಟೈಮ್ ಆಯ್ತು, ಆಗಲೇ ಒಂಬತ್ತು ಗಂಟೆ ಆಗೋಗಿತ್ತು. ಸರಿ ಇನ್ನು ಹೋಗ್ಬಿಟ್ಟು ಎಲ್ಲ ನೋಮ್ಕೊಬರೋಣ ಅನ್ನೋಷ್ಟ್ರಲ್ಲಿ, ಆದರೆ ಈ ಸಾರಿ ಪ್ರ ಊರವ್ರು ಎಲ್ಲರೂ ಫಸ್ಟೇ ನೋಮ್ಕೊಂಡು ಹೊರ್ಟೋಗಿದ್ರು, ನಾವೇ ಲಾಸ್ಟ್ ಅನಿಸುತ್ತೆ. ಆದರೆ ನಮಗೆ ನಮ್ಮ ಜೊತೆನೂ ಒಂದು ಸ್ವಲ್ಪ ಜನ ಇದ್ದರು, ಆಮೇಲೆ ಆಮೇಲೆ ಬಂದರು. ಇಲ್ಲಿ ಗಣಪತಿ ದೇವಸ್ಥಾನದಲ್ಲಿ ಹೋಗಿ ನೋಮ್ಕೊಂಬರೋದು. ಎಲ್ಲರೂ ಹೊರಟ್ವಿ. ಇನ್ನೆಲ್ಲ ಅಂದರೆ ಲಾಸ್ಟ್ ಟೈಮ್ ತುಂಬ ಚೆನ್ನಾಗಿ ನಾವು ವೀಡಿಯೋ ಮಾಡ್ಕೊಂಡಿದ್ವಿ, ಅದು ಶಶಿ ಮಾಡಿದ್ದಿದ್ದು. ಈ ಸಾರಿ ಸ್ವಲ್ಪ ಕೆಲಸ ಎಲ್ಲ ಜಾಸ್ತಿ ಇತ್ತಲ್ಲ, ಅಂದರೆ ಬಸ್ ಪೂಜೆ ಎಲ್ಲ ಮಾಡಬೇಕಾಗಿತ್ತಲ್ಲ, ಅದೇ ಸ್ವಲ್ಪ ಗಡಿಬಿಡಿ ಆಗೋಯಿತು. ಹಾಗಾಗಿ ಎಲ್ಲ ಮಾಡ್ಕೊಂಡು ಹೋಗೋಷ್ಟರಲ್ಲಿ ಅಡುಗೆಗಳು ಮಾಡಬೇಕು, ಬೇಗ ಪೂಜೆಗೆ ಹೋಗಬೇಕು, ಹಾಗಾಗಿ ಸ್ವಲ್ಪ ಗಡಿಬಿಡಿ ಆಗೋಯಿತು. ಅದಕ್ಕೆ ಅದನ್ನೇ ಹೇಳ್ತಾಯಿದ್ರು, ಲಾಸ್ಟ್ ಟೈಮ್ ಚೆನ್ನಾಗಿತ್ತು ಅಂದರೆ ಪ್ರೀತು ರಿಷಿ ಬಂದಿದ್ದರು, ಭಾನು ಬಂದಿರಲಿಲ್ಲ. ಈ ಸಾರಿ ಒಬ್ಬರು ಬಂದಿಲ್ಲ. ಅಂದರೆ ಮಕ್ಕಳೆಲ್ಲರೂ ಇದ್ದರೆ ಒಂಥರ ಚೆನ್ನಾಗಿರೋದು. ಪುಟ್ಟಕ್ಕ ಮಾತ್ರ ಫಸ್ಟ್ ಟೈಮ್. ಪುಟ್ಟಕ್ಕಂಗೆ ಪಾಪ ಅವತ್ತೇ ತಲೆನೋವು, ಅವಳು ಒಬ್ರ ಹತ್ರನೂ ಮಾತಾಡೋದಕ್ಕೂ ಆಗ್ತಾಯಿಲ್ಲ, ತಲೆ ಪಾಪ ಸಿಕ್ಕಾಪಟ್ಟೆ ತಲೆನೋವು ಅಂತ ಅವಳು ಹೇಳ್ತಾಯಿದ್ಲು. ಅಂದರೆ ಸ್ವಲ್ಪ ದೂರ ಅಲ್ಲ ಅದಕ್ಕೆ ಊರು, ಹಾಗಾಗಿ ಏನೋ ಒಂಥರ ಗ್ಯಾಸ್ಟ್ರಿಕ್ಗೂ ಏನೋ ಇರಬೇಕು ಅಂತ ಅನಿಸುತ್ತೆ. ಎಲ್ಲರೂ ನಾವು ದೇವಸ್ಥಾನಕ್ಕೆ ಹೋದ್ವಿ. ನೋಡಿದ್ರೆ ಊರಲ್ಲಿ ಒಬ್ಬರು ಕಾಣಿಸ್ತಾ ಇಲ್ಲ, ಹಬ್ಬದ ದಿನ ಏನು ಒಬ್ಬರು ಕಾಣ್ತಾ ಇಲ್ಲ ಅಂತ ಅಂದ್ಕೊಂಡೇ ಹೋದ್ವಿ. ಅಲ್ಲೋಗಿ ಪೂಜೆಗೆ ಗಣಪತಿ ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿ ನೋಮೋದಕ್ಕೆ ಕೊಟ್ವಿ. ಇದೇ ಅತ್ತಿಗೆಯವ್ರ ಗಣಪನ ದೇವಸ್ಥಾನ, ಊರ ಎಂಟ್ರೆನ್ಸಲ್ಲೇ ಇದೆ ಗಣೇಶನ ದೇವಸ್ಥಾನ. ಹಾಗಾಗಿ ಇಲ್ಲಿ ಬಂದು ಎಲ್ಲರೂ ಆಗಲೇ ತುಂಬ ಜನ ಪೂಜೆ ಮಾಡಿಸ್ಕೊಂಡು ಹೊರ್ಟೋಗಿದ್ರು. ಇದು ಬಂದು ಕಜ್ಜಾಯ ಎಲ್ಲ ಕೊಟ್ಟು, ಮತ್ತು ಹಳೆ ನೋಮ್ ದಾರ ಎಲ್ಲ ಇಲ್ಲಿ ಕೊಟ್ಟು ಹೊಸ ನೋಮ್ ದಾರ ಎಲ್ಲ ಎತ್ಕೊಂಡು ಹೋಗ್ಬೇಕಲ್ಲ, ಹಾಗಾಗಿ ಇಲ್ಲಿ ಬಂದು ಪೂಜೆ ಎಲ್ಲ ಮಾಡಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ದೀಪ ಎಲ್ಲ ಹಚ್ಚಿದ್ವಿ. ಅಂದರೆ ಮನೆಯಿಂದ ನಾವು ಇಲ್ಲಿ ಬರೋಷ್ಟ್ರಲ್ಲಿ ಸ್ವಲ್ಪ ದೂರನೇ ಇದೆಯಲ್ವ, ದೀಪ ಗಾಳಿಗೆ ಆರೋಗುತ್ತಲ್ಲ, ಮತ್ತು ದೇವಸ್ಥಾನದ ಹತ್ರ ದೀಪ ಎಲ್ಲ ಹಚ್ಚಿ ಕೈ ಮುಕ್ಕೊಂಡು ಗಣೇಶನ ಪೂಜೆಗೆ ಅಲ್ಲಿ ಕೊಟ್ವಿ. ಅಲ್ಲಿ ಕೊಟ್ಟು ಪೂಜೆ ಎಲ್ಲ ಮಾಡಿಸ್ಕೊಳ್ತಾ ಇದ್ವಿ. ಒಬ್ಬೊಬ್ಬರೇ ಬರ್ತಾಯಿದ್ರು, ಹಾಗೆ ಗುರ್ ಪರಿಚಯ ಇರೋರೆಲ್ಲ ಒಬ್ಬೊಬ್ಬರೇ ಬರ್ತಾಯಿದ್ರಲ್ಲ, ಎಲ್ಲರನ್ನೂ ಹಾಗೆ ಮಾತಾಡಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಅದಕ್ಕೆ ಪುರೋಹಿತರು ಲಾಸ್ಟ್ ಟೈಮ್ ಇದ್ದಿದ್ದು ಪುರೋಹಿತ್ರನ್ನ ಕೇಳ್ತಾಯಿತ್ತು, ಎಲ್ಲಪ್ಪ ನಿಮ್ಮಪ್ಪ ಅಂತ. ಅವರು ಎಲ್ಲಿದ್ದಾರಕ್ಕ ನಮ್ಮಪ್ಪ ಅಂತ ಅದಕ್ಕೇನೆ ಕೇಳ್ತಾಯಿದ್ರು. ಅಲ್ಲ ನಿಮ್ಮಪ್ಪ ಬಂದಿಲ್ವಲ್ಲ ಯಾಕಪ್ಪ ಅಂದರೆ, ನಮ್ಮಪ್ಪ ತೀರ್ಕೊಂಬಿಟ್ರಕ್ಕ ಅಂತ ಹೇಳ್ತಾಯಿದ್ರು. ಓ ಹೌದಾ, ನನ್ಗೆ ಗೊತ್ತಿರಲಿಲ್ಲ ಅಂತ ಅದು ಕೇಳ್ತಾಯಿದ್ರು. ಅವ್ರು ಸಂಕಷ್ಟಿ ಗಣಪನ ಪೂಜೆ ಮಾಡಿ ನೋಡು, ಸಂಕಷ್ಟಿ ದಿವಸನೇ ಅವ್ರು ತೀರ್ಕೊಂಡ್ರಂತೆ, ಅದನ್ನೇ ಹೇಳ್ತಾಯಿದ್ರು. ನೋಡಿ ಗಣೇಶನ ಪೂಜೆ ಮಾಡಿ ಸಂಕಷ್ಟಿ ಹಬ್ಬದಲ್ಲೇ ತೀರ್ಕೊಂಡಿದ್ದಾರೆ ಅಂತ. ಅದ್ರ ಬಗ್ಗೆ ಒಂದು ಸ್ವಲ್ಪ ಹೊತ್ತು ಮಾತಾಡಿ, ಅದಕ್ಕೇನು ಊರೊಳಗಡೆ ಹೋಗಲ್ವಲ್ಲ, ಬಂದರು ಪಾಪ ಮನೇಲಿ ಸೇರ್ಕೊಳ್ತಾರೆ. ಹಿಂಗೇನಾದರೂ ದೇವಸ್ಥಾನ ಪೂಜೆ ಅಂತ ಏನಾದರೂ ಬಂದರೆ ಮಾತ್ರ ಹಿಂಗೆ ಹೊರಗಡೆ ಬರೋದು. ಅರ್ಚನೆ ಎಲ್ಲ ಮಾಡಿಸಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರೋಣ ಅಂತ ಹೋದ್ವಿ. ನಾವು ಹೋಗೋಷ್ಟರಲ್ಲಿ ಮಕ್ಕಳೆಲ್ಲ ತುಂಬಿದ್ರಲ್ಲ, ಅಲ್ಲಿಗೂ ಸ್ವಲ್ಪ ಪಟಾಕಿ ಎಲ್ಲ ತೊಗೊಂಡು ಬಂದಿದ್ರು ಮಕ್ಕಳೆಲ್ಲರೂ. ಪಟಾಕಿ ಎಲ್ಲ ಹಚ್ಚಿ ಅಲ್ಲಿಂದ ಬರೋ ಅಷ್ಟ್ರಲ್ಲಿ ನಾವು ಪೂಜೆ ಮಾಡಿಸ್ತಾ ಇದ್ದಂಗೆ ಐನೂರು ಬಂದರು, ಬನ್ನಿ ಬನ್ನಿ ಅಂತ ಬೇರೆ ಕೂಗ್ತಾಯಿದ್ರು. ನಾವು ಇಲ್ಲ ಇರು ಪೂಜೆ ಮುಗಿಸ್ಕೊಂಡೆ ನಾವು ಹೋಗೋಣ ನಿಧಾನಕ್ಕೆ ಅಂತಲೇ ನಿಂತಿದ್ವಿ. ಎಲ್ಲ ಅರ್ಚನೆ ಮಾಡಿಸ್ಬೇಕಾಗಿತ್ತಲ್ಲ, ಹಾಗಾಗಿ ಉಜ್ಜಮ್ಮ ಅಂತೂ ಫಸ್ಟ್ ಟೈಮ್ ಏನೋ ಸೀರೆ ಹಾಕ್ಕೊಂಡಿರೋದು, ಅಂದರೆ ಲಂಗ ದಾವಣಿ ಹಾಕ್ಕೊಳ್ಳೋಳು ಯಾವಾಗೂ. ಈ ಸಾರಿ ನಾನು ಸೀರೆ ಹಾಕ್ಕೋಬೇಕತ್ತೆ ಅಂತ ಹೇಳಿದ್ಲು. ಸೀರೆನಲ್ಲಂತೂ ತುಂಬ ಮುದ್ದು ಮುದ್ದಾಗಿ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ಲು.
ನಾವು ಅದನ್ನೇ ಹೇಳ್ತಾ ಇದ್ವಿ, ಉಜ್ಜಿಗೆ ಎಷ್ಟು ಚೆನ್ನಾಗಿ ಸೀರೆ ಕಾಣಿಸ್ತಾ ಇದೆ ಅಲ್ಲ ಅಂತಲೇ ಮಾತಾಡ್ತಾ ಇದ್ವಿ. ಹೆಣ್ಮಕ್ಳು ಸೀರೆ ಉಟ್ಕೊಂಡ್ರೆ ಒಂದು ಚಂದ ಅಲ್ವಾ, ಹಬ್ಬದ ಕಳೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಈ ಸರಿ ದೀಪಾವಳಿ ಅಂತೂ ತುಂಬಾ ಖುಷಿಯಿಂದ ತುಂಬಾ ಚೆನ್ನಾಗಾಯಿತು. ಪುಟ್ಟಕ್ಕಂಗೊಂದು ಬೇರೆ ಮನೆ ಬಂದಿದ್ದೀನಿ ಅಂತ ಅವಳಿಗೂ ಅನಿಸಿಲ್ಲ, ಆರಾಮಾಗೇ ಇದ್ಲು. ಇವತ್ತು ಅಂದರೆ ಇವತ್ತು ಹೊರ್ಟ್ಬಿಡೋಣ, ಪಾಪ ಅವಳು ಮನೆಯಲ್ಲಿ ಯಾರೂ ಇಲ್ವಲ್ಲ, ಹಾಗಾಗಿ ಹೊರಟ್ಬಿಡೋಣ, ಮನೆಯಲ್ಲಿ ಮಕ್ಕಳಿದ್ದಾರೆ, ಅಡುಗೆ ಎಲ್ಲ ಹೇಗೆ ಎರಡು ದಿವಸ ಅಂದ್ರೆ ಆಗಲ್ಲ, ಒಂದು ನೈಟ್ ಅದಕ್ಕೆ ನಾನು ಬಂದೆ ಅಂತಲೇ ಅಂತ ಇದ್ಲು. ಪಾಪ ಅಲ್ಲಿ ಬಂದಿದ್ದಾದಮೇಲೆ ಅವಳಿಗೇನೇನೆ ಸರಿ ಬಿಡು ಇವತ್ತಿದ್ದು ನಾಳೆ ಒನೆ ಹೋಗೋಣ ಅಂತಾನೆ ಅಂದ್ಲು. ಅಂದರೆ ಇದ್ದು ಇರೋದು ಅವತ್ತು ಇಟ್ಬಿಟ್ಲು, ಮಾರನೇ ದಿವಸ ಕೊಟ್ಲು ಟಾರ್ಚರು. ಆರು ಗಂಟೆಗೆ ಶುರು ಹಚ್ಕೊಂಡ್ಬಿಟ್ಟಿದ್ಲು, ಹೋಗೋಣ ನಡೀರಿ ಹೋಗೋಣ ನಡೀರಿ ಅಂತಾನೆ ಅಂತ ಇದ್ಲು. ಹೊತ್ತಿಗೆ ಏನು ಓಡೋಗಲ್ಲ, ಇರು ಊರಲ್ಲೇ ಇರುತ್ತೆ, ನೆಮ್ಮದಿಯಾಗಿ ಇರು ಪುಟ್ಟಕ್ಕ ಅಂತಲೇ ಹೇಳ್ತಾ ಇತ್ತು. ಪಾಪ ಅವಳು ಬರೋದಕ್ಕಾಗಲ್ವಲ್ಲ ಮನೆ ಬಿಟ್ಟು. ಈ ಸಾರಿ ದೀಪಾವಳಿ ಹಬ್ಬ ಅಂತೂ ತುಂಬಾ ಚೆನ್ನಾಗಾಯಿತು. ನಾನಿದು ಬಸ್ ಪೂಜೆ ಮತ್ತು ಮನೆ ಪೂಜೆ ಎಲ್ಲ ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಇವಳು ಸ್ಫೂರ್ತಿ ಬೇರೆ ಸಿಕ್ಕಾಪಟ್ಟೆ ವೀಡಿಯೋ ಮಾಡಾಕ್ಬಿಟ್ಟಿದ್ಲು. ನನಗೆ ಎಡಿಟ್ ಮಾಡೋದಕ್ಕೆ ಮೂರು ದಿವಸ ತೊಗೊಂಡಿದ್ದೀನಿ. ನಂಗೆ ಯಾವ್ಯಾವ ವೀಡಿಯೋ ಎಲ್ಲೆಲ್ಲಿದೆ ಅಂತಲೇ ನನಗೆ ಗೊತ್ತಾಗ್ತಾ ಇರಲಿಲ್ಲ. ನಾನು ವೀಡಿಯೋ ಮಾಡ್ಕೊಂಡಿದ್ದೆ, ನಾನು ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ವೀಡಿಯೋ ಮಾಡ್ತಾಯಿದ್ದೆ. ಅವಳು ಆಗಲ್ಲ, ಫೋನ್ ತುಂಬಿಸ್ಬಿಟ್ಟಿದ್ದಾಳೆ, ಇರೋ ಬರೋದೆಲ್ಲ ವೀಡಿಯೋ ಮಾಡಾಕ್ಬಿಟ್ಟಿದ್ಲು. ನಾನು ಅದನ್ನು ಸರಿ ಅಂತ ಹೇಳಿ ಅದನ್ನು ನಾನು ವೀಡಿಯೋ ಎಡಿಟ್ ಮಾಡೋಕ್ಕೆ ಎರಡು ದಿವಸ ಟೈಮ್ ತೊಗೊಂಡಿದ್ದೀನಿ. ಇವಳು ಜಮ ಉಜ್ಜು ಅಂತೂ ಸೀರೆ ಹಾಕ್ಕೊಂಡಿರೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲೋದ್ರೂ ಉಜ್ಜಿ ಫೋಟೋನೇ ತೆಗಿತಾ ಇದ್ಲು ಅವಳು, ವೀಡಿಯೋ ಮತ್ತು ಫೋಟೋಸು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲಲ್ಲ ಅಂತ ಹೇಳಿ ಉಜ್ಜಿ ಫೋಟೋನೇ ತೆಗಿತಾ ಇದ್ಲು. ಇನ್ನೆಲ್ಲಾರ್ದು ಪೂಜೆ ಎಲ್ಲ ಮುಗೀತು. ನಾವು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಬೇಕು, ಪಟಾಕಿ ಹೊಡಿಬೇಕಾದ್ರೆ ಇನ್ನೋರು ಬಂದರು ಬಂದ್ರಿ ಅಂತ ಅಂದ್ಬಿಟ್ಟು ರಾಮು ಬಂದ ಕರೆಯೋದಕ್ಕೆ. ಎಲ್ಲರೂ ಬಂದರೆ ಬೇಗ ಬೇಗ ಬರಬೇಕಂತೆ, ಪುರೋಹಿತರು ಬಂದರು ಅಂತ ಹೇಳಿ ಸರಿ ಅಂತ ಹೇಳಿ ಬೇಗ ಸುರ್ ಸುರ್ ಬತ್ತಿ ಒಂದು ಹಚ್ಬಿಟ್ಟು ಬನ್ನಿ ಅಂತ ಹೇಳಿದ್ವಿ. ಅಲ್ಲಿ ಇದ್ದಿದ್ದ ಮಕ್ಳುಗಳ ಜೊತೆ ಎಲ್ಲ ಇವಳು ಮೌನ ಮಗು ಥರ ಅವಳು ಅಲ್ಲಿ ಸೇರ್ಕೊಂಡ್ಬಿಟ್ಟಿದ್ಲು ಮಕ್ಳ ಜೊತೆ. ದೇವಸ್ಥಾನಕ್ಕೆ ಹೋದ್ರಂತೂ ಮನೆಗೆ ಬರೋದಕ್ಕೆ ಮನಸ್ಸೇ ಇರಲ್ಲ. ಆದರೂ ಮಕ್ಳ ಜೊತೆ ಎಲ್ಲ ಪಟಾಕಿ ಹೊಡ್ಕೊಂಡು ಕೂತಿದ್ರಲ್ಲ, ಒಬ್ಬೊಬ್ರು ಒಂದೊಂದು ಕಡೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಎದ್ದೇಳ್ತೀನಿ ಅಂತ ಒಬ್ಬರು, ಒಬ್ಬರು ದೇವಸ್ಥಾನಕ್ಕೆಲ್ಲ ನಮಸ್ಕಾರ ಮಾಡ್ಕೊಂಬರ್ತೀನಿ ಅಂತ ಇನ್ನೊಬ್ರು ಹೀಗೆ ಮಾಡ್ತಾಯಿದ್ವಿ. ರಾಮು ಬೇರೆ ಟೈಮ್ ಆಯಿತು ಬನ್ನಿ ಪುರೋಹಿತರು ಬಂದರು ಅಂತಲೇ ಇದ್ದ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank.